ನಾಯಕನಹಟ್ಟಿ ಹೋಬಳಿ ತಿಮ್ಮಪ್ಪಯ್ಯನಹಳ್ಳಿ ಗ್ರಾಮ ಪಂಚಾಯಿತಿ ಕೃಷಿ ತಾಂತ್ರಿಕ ಸಹಾಯಕ ಪಿ ವಿ ರಘುನಂದನ್ ಅವರ ಹುಟ್ಟುಹಬ್ಬ ಸರಳವಾಗಿ ಆಚರಿಸಲಾಗಿದೆ ಎಂದು ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷ ರಾಮಸಾಗರ ಎಂ ತಿಪ್ಪೇಸ್ವಾಮಿ ಹೇಳಿದರು. ಗುರುವಾರ ತಿಮ್ಮಪ್ಪಯ್ಯನಹಳ್ಳಿ ಗ್ರಾಮ ಪಂಚಾಯಿತಿಯಲ್ಲಿ ಕಳೆದ ಒಂದು ವರ್ಷದಿಂದ ಉತ್ತಮವಾಗಿ ಕಾರ್ಯನಿರ್ವಹಿಸುತ್ತಿರುವ ಕೃಷಿ ತಾಂತ್ರಿಕ ಸಹಾಯಕ ಪಿ ವಿ ರಘುನಂದನ್ ಅವರಿಗೆ ಕೇಕ್ ತಿನ್ನಿಸಿ, ಶಾಲು, ಹೂವಿನ ಹಾರ ಹಾಕಿ ಸನ್ಮಾನಿಸಿ ಮಾತನಾಡಿದರು. ಕೃಷಿ ತಾಂತ್ರಿಕ ಸಹಾಯಕ ರಘುನಂದನ್ ಗ್ರಾಮೀಣ ಪ್ರದೇಶದಲ್ಲಿ ಉತ್ತಮ ವಿದ್ಯಾಭ್ಯಾಸ ಪಡೆದು ನಮ್ಮ ಗ್ರಾಮ ಪಂಚಾಯಿತಿಯಲ್ಲಿ ಕೃಷಿ ತಾಂತ್ರಿಕ ಸಹಾಯಕ ಇಂಜಿನಿಯರ್ ಆಗಿ ಕಾರ್ಯನಿರ್ವಹಿಸುತ್ತಿದ್ದು, ಇಂದು ಅವರ ಹುಟ್ಟುಹಬ್ಬವನ್ನ ಆಚರಣೆ ಮಾಡುತ್ತಿರುವುದು ಸಂತಸದ ವಿಷಯ ಎಂದರು. ಇನ್ನು ಇದೇ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಕಾಯಕ ಮಿತ್ರ ಸಿ ಉಮಾ ಅವರ ಹುಟ್ಟುಹಬ್ಬವನ್ನ ಆಚರಣೆ ಮಾಡಲಾಯಿತು. ಇದೇ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಸದಸ್ಯರಾದ ಡಿ ರೇವಣ್ಣ, ಅಶೋಕ್, ಪ್ರೇಮಲತಾ ಶಂಕರ್ ಮೂರ್ತಿ ಹಾಗೂ ಮುಖಂಡ ಓಬಯ್ಯನಹಟ್ಟಿ ಸಿ ಕುಮಾರ್, ಮಹದೇವಣ್ಣ, ಯುವ ಮುಖಂಡ ರಾಮಸಾಗರ ಮಹಾಂತೇಶ್, ಡಿಎಸ್ಎಸ್ ಚಾಲಕ ಗಜುಗಾನಹಳ್ಳಿ ತಿಪ್ಪೇಶ್, ಮಲ್ಲೇಶ್, ನಾಗರಾಜ್, ಮಂಜು, ಬಸವರಾಜ್ ಇದ್ರು.